ಯೇಸು ಸ್ವಾಮಿ ನಮ್ಮ ನಿಜವಾದ ಬಾಗಿಲು ಆಗಿದ್ದಾನೆ. ಅದನ್ನು ಕೂಡ ಲಾಸ್ಟ್ನೇ ಪಾಯಿಂಟ್ ಗೊತ್ತಾ? ಆತ ನಿಜವಾದ ಆತನ ಪರಲೋಕದ ಬಾಗಿಲು ಆಗಿದ್ದಾನೆ. ಯೋಹಾನ ಬರೆದ ಸುವಾರ್ತೆಯಲ್ಲಿ 14:6ರಲ್ಲಿ ನಾವು ನೋಡುವಾಗ ಆತನು ಪರಲೋಕದ ಬಾಗಿಲು. ಅಲ್ಲಿ ದೇವರು ಒಂದು ಮಾತು ಹೇಳ್ತಾನೆ, ಅಲ್ಲಿ ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ ಅಂತ ಹೇಳ್ತಾನೆ. ಆತನಂದ್ರೆ ಆತ ನಿಜವಾದ ಬಾಗಿಲು, ಆತನ ಪರಲೋಕಕ್ಕೆ ಬಾಗಿಲು. ಮಾರ್ಗವಂದ್ರೆ ಎಲ್ಲಿ ಮಾರ್ಗ? ಪರಲೋಕಕ್ಕೆ ಮಾರ್ಗವು ಯೇಸುನೇ. ಆತನ ನಿಜವಾದ ಬಾಗಿಲಾಗಿದ್ದಾನೆ. ಆದ್ದರಿಂದ ಇವತ್ತು ಒಂದು ಸಮರ್ಪಣೆ ಮಾಡಿಕೊಳ್ಳೋಣ. ಎಷ್ಟು 11 ಆತನು ನಿಜವಾದ ಬೆಳಕು, ನಿಜವಾದ ಕುರುಬನ, ನಿಜವಾದ ದ್ರಾಕ್ಷಿ ಬಳ್ಳಿ ಆಗಿದ್ದಾನೆ. ಆತನು ನಮಗೆ ರೋಗಗಳಿದ್ದವರಿಗೆ ಆತ ನಿಜವಾದ ವೈದ್ಯನಾಗಿದ್ದಾನೆ, ಔಷಧವಾಗಿದ್ದಾನೆ ಆತನು. ಆತನಿಗೆ ಇವತ್ತು ನಮ್ಮ ನಾವು ಸಮರ್ಪಿಸಿಕೊಳ್ಳೋಣ. ನಾವು ಆತನ ದ್ರಾಕ್ಷಿ ಬಳ್ಳಿಯನ್ನು ಅಂಟಿಕೊಂಡು ಜೀವಿಸೋಣ. ಕತ್ತಲೆ ಇದೆಯಾ? ಕತ್ತಲೆ ಇರೋರು ಇವತ್ತು ನೀನು ಬೆಳಕನ್ನು ನೀನು ಬೇಡುವುದಾದ್ರೆ ಆತನ ಬೆಳಕಾಗಿ ನಿನ್ನ ಮಧ್ಯದಲ್ಲಿ ಇಳಿದು ಬರ್ತಾನೆ. ನೀನು ದಾರಿ ತಪ್ಪಿದ ಕುರಿ ಅಂತಿದೀಯಾ? ದಾರಿ ತಪ್ಪಿದ ಕುರಿ ಅಂತಿದೀಯಾ? ಇವತ್ತು ನಿನ್ನ ಕುರುಬನ ನೀನು ಕರೆಯುವುದಾದ್ರೆ ಆತನು ಬಂದು ನಿನಗೆ ಪ್ರೊಟೆಕ್ಷನ್ ಕೊಡ್ತಾನೆ, ನಿನ್ನ ಜೀವಿತವನ್ನು ಬದಲಾಯಿಸ್ತಾನೆ. ಆತನ ಕಾವಲುಗಾರನಾಗಿ ಬಂದು ನಿನ್ನ ನಿಲ್ತಾನೆ, ನಿನ್ನ ನಡೆಸುವಂತ, ನೀನು ನಡೆಯುವಂತ ಮಾರ್ಗವನ್ನು ಆತನು ತೋರಿಸ್ತಾನೆ. ಹಾಲೆಲೂಯಾ, ಹಾಲೆಲೂಯಾ. ಒಂದು ಪಾಪ ಬಿಟ್ಟು ಬರೋದು ಆಗ್ತಾ ಇಲ್ವಾ? ಆತನು ಇವತ್ತು ನಿನ್ನ ಬಿಡುಗಡೆಯ ನಾಯಕನಾಗಿ ಇಳಿದು ಬಂದಿದ್ದಾನೆ. ಇವತ್ತು ನಿನ್ನ ಜೊತೆ ದೇವರು ಮಾತಾಡ್ತಾ ಇದ್ದಾನೆ. ಯಾರು ಒಂದು ಸ್ವಭಾವವನ್ನು ಬಿಟ್ಟು ಬರೋದಾಗ್ತಾ ಇಲ್ಲ, ಈ ಲೋಕದ ಸ್ವಭಾವವನ್ನು ಬಿಟ್ಟು ಬರೋದಾಗ್ತಾ ಇಲ್ಲ ಅಂತವ್ರಿಗೆ ಇವತ್ತು ಆತನ ಬಿಡುಗಡೆ ನಾಯಕನಾಗಿದ್ದಾನೆ. ಒಪ್ಪಿಸಿಕೊಡುವುದಾದ್ರೆ, ನೀನು ಸಮರ್ಪಣೆ ಮಾಡಿಕೊಳ್ಳೋದಾದ್ರೆ, ಆತನಿಗೆ ಒಂದು ಮಾತು ಕೊಡು. ಇವತ್ತು ಒಂದು ಮಾತು ಕೊಟ್ಟು ಹೋಗು, ದೇವರೇ ನಾನು ಇವತ್ತೇ ಲಾಸ್ಟ್, ಇನ್ನು ಮುಂದೆ ನಾನು ನಿನಗೆ ವಿರುದ್ಧವಾದಂತ ಯಾವುದನ್ನು ನಾನು ಮಾಡಲ್ಲ ದೇವರೇ ಅಂತ ನೀನು ಒಪ್ಪಿಸಿಕೊಡು ಹೋಗೋದಾದ್ರೆ ನಿನಗೆ ಕ್ಷೇಮ, ನಿನ್ನ ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ, ನಿಮ್ಮ ಮನೆಯವರಲ್ಲಿ ಮಕ್ಕಳಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನ ಇವೆಲ್ಲವೂ ನೀನು ಕಾಣ್ತೀವಿ. ಅದೇ ರೀತಿಯಾಗಿ ಎಲ್ಲ ಹೆಣ್ಣು ಮಕ್ಕಳು ಎಲ್ಲ ಬಂದಿರುವಂಥ ಎಲ್ಲ ಪ್ರತಿಯೊಬ್ಬರಿಗೆ ದೇವರು ಹೇಳ್ತಾ ಇದ್ದಾನೆ, ಯಾವ್ದು ದೇವರಿಗೆ ವಿರುದ್ಧವಾದದ್ದು ಯಾವುದಾದ್ರೂ ನಮ್ಮಲ್ಲಿ ಇದ್ದರೆ ದೇವರಿಗೆ 11 ಅಂಶಗಳು ಒಂದು ಅಂಶದಲ್ಲ ದೇವರು ನಿಮ್ಮ ಜೊತೆ ಮಾತಾಡೋದನ್ನು ನಾನು ಅಂದ್ಕೊಳ್ತಾ ಇದ್ದೇನೆ. ನೀವು ರಿಸೀವ್ ಮಾಡಿಕೊಂಡಿದ್ರೆ ನಾನು ಅಂದ್ಕೊಳ್ತಾ ಇದ್ದೇನೆ. ಇವತ್ತು ನಾವು ಮನ ಮರಗೋಣ, ಮನ ಮರಿಗೆ ನಾವು ದೇವರಿಗೆ ಒಪ್ಪಿಸಿಕೊಳ್ಳೋಣ, ಸಮರ್ಪಣೆ ಮಾಡಿಕೊಳ್ಳೋಣ. ದೇವರೇ, ಇನ್ನು ಮುಂದೆ ನಾನು ನಿನಗೆ ವಿರುದ್ಧವಾಗಿ ನಿಲ್ಲಲ್ಲ ದೇವರೇ, ನೀ ಯಾಕಂದ್ರೆ ನೀನು ನಮಗೆ ಬೆಳಕಾಗಿ ಇಳಿದು ಬಂದಿದೆಯಪ್ಪ, ನೀನು ನಮ್ಮ ನಿಜವಾದ ದ್ರಾಕ್ಷಿ ಬಳ್ಳಿ ದೇವರೇ, ನೀನು ನಮ್ಮ ನಿಜವಾದ ಔಷಧ ನೀನೇ ಅಪ್ಪ, ನೀನು ನಿಜವಾದ ಕುರುಬನು ನೀನೇ ದೇವರೇ, ನಿನ್ನ ನಮ್ಮನ್ನು ಕ್ಷಮಿಸುವಾತ ನೀನು, ನಮ್ಮನ್ನು ಕಾಯುವಾತ ನೀನು ಅಂತೇಳಿ ದೇವರು ಇಷ್ಟು ಅಂಶಗಳ ಮೂಲಕ ದೇವರು ನಮ್ಮ ಜೊತೆ ಮಾತಾಡ್ತಾನೆ. ಹಂಗಾಗಿ ನಾವು ಸಮರ್ಪಿಸಿಕೊಳ್ಳೋಣ, ನಮ್ಮ ನಾವು ಒಪ್ಪಿಸಿಕೊಳ್ಳೋಣ. ಇದ್ದ ಜಾಗದಲ್ಲಿ ಎಲ್ಲರೂ ಮೊಣಕಾಲು ಹಾಕೋಣ.